ನನ್ನ ಮಗ ಈಗ ಕುಡಿತಾನೆ ನೋಡಿ. ಎಡ್ಡೆಂಡ. ನಮಸ್ತೆ ಎಲ್ರಿಗೂ, welcome to KusumaSuvarna YouTube channel. ಇವತ್ತು ಆಟಿ ಅಮಾವಾಸ್ಯೆ. ಆಟಿ ಅಮಾವಾಸ್ಯೆಗೆ ತುಳುನಾಡಿನಲ್ಲಿ ನಮಗೆ ಹಾಳೆ ಮರದ್ದು ತೊಗಟೆ ತಂದು ಅದರಿಂದ ಕಷಾಯ ಮಾಡಿ ಕುಡಿತೇವೆ. ಅಂದರೆ ಪಾಲೆದ ಮರತ್ತ ಕೆತ್ತಿದ ಮರ್ದು ಅಂತ ಹೇಳ್ತಾರೆ ತುಳುವಲ್ಲಿ. ಅದನ್ನು ಸಾಧಾರಣ ಎಲ್ಲರೂ ಮಾಡ್ತಾರೆ. ಯಾಕೆಂದರೆ ಮಳೆಗಾಲದಲ್ಲಿ ನಮಗೆ ತುಂಬ ಥಂಡಿ ಅಲ್ಲ, ಆಗ ಇದನ್ನೆಲ್ಲ ಮಾಡಿ ಕುಡಿದ್ರೆ ನಮ್ಮ ಆರೋಗ್ಯ ಚೆನ್ನಾಗಿರ್ತದೆ ಅಂತ ಹಿರಿಯರು ಹೇಳ್ತಾಯಿದ್ರು. ಹಾಗೆ ಇವತ್ತು ನಾನು ಮಾಡಿದ್ದೇನೆ. ಇದನ್ನು ಹೇಗೆ ಮಾಡಿದೆ ಅಂತ ನಿಮಗೂ ತೋರಿಸಿಕೊಡ್ತೇನೆ. ಮೊದಲು ಹಾಳೆ ಮರದ ತೊಗಟೆ ತಂದು ಅದನ್ನು ಚೆಂದ ಕ್ಲೀನ್ ಮಾಡಿಕೊಳ್ಬೇಕು. ಅದನ್ನು ತರುದಿದ್ರೆ ಸೂರ್ಯೋದಯಕ್ಕೆ ಮೊದಲು ತರಬೇಕು. ಮತ್ತು ಅದನ್ನು ಕತ್ತಿಯಲ್ಲಿ ತೆಗೀಲಿಕ್ಕಿಲ್ಲ, ಕಲ್ಲಲ್ಲಿ ಜಜ್ಜಿ ತೆಗೆಯುವುದು. ಅದನ್ನು ತಂದು ಅದರ ಮೇಲಿನ ಸಿಪ್ಪೆ ಎಲ್ಲ ಚೆಂದ ಕ್ಲೀನ್ ಮಾಡಿಕೊಳ್ಬೇಕು. ಇದನ್ನು ಆಯುರ್ವೇದದಲ್ಲಿ ಮದ್ದಿಗೆ ಕೂಡ ಬಳಸ್ತಾರೆ. ಮತ್ತು ನಮ್ಮ ಹಿರಿಯರು ಹೇಳ್ತಾ ಇದ್ದರು, ಆಟಿ ಅಮಾವಾಸ್ಯೆ ದಿವಸ ಎಷ್ಟೋ ಥರದ್ದು ಮದ್ದು ಈ ಇದರಲ್ಲಿ ತೊಗಟೆಯಲ್ಲಿ ಇರ್ತದೆ ಅಂತ. ಹಾಗೆ ಅದನ್ನು ನಮ್ಮ ಹಿರಿಯರು ಅದನ್ನು ಆಟಿ ಅಮಾವಾಸ್ಯೆ ದಿವಸ ಕುಡಿತಾ ಇದ್ದರು. ಇದನ್ನು ಕಡಿಯುವ ಕಲ್ಲಲ್ಲಿ ಚಂದ ಜಜ್ಜಿ ರುಬ್ಬಬೇಕು. ಯಾವುದೇ ಕಾರಣಕ್ಕೂ ಮಿಕ್ಸಿಗೆ ಹಾಕಲಿಕ್ಕಿಲ್ಲ. ಇದಕ್ಕೆ ಸ್ವಲ್ಪ ಕಾಳು ಮೆಣಸು ಆ್ಯಡ್ ಮಾಡಿಕೊಂಡೆ, ಮತ್ತು ಜೀರಿಗೆ ಸ್ವಲ್ಪ, ಮತ್ತು ಒಂದೆರಡು ಎಸಳು ಇದು ಬೆಳ್ಳುಳ್ಳಿ. ಇದನ್ನು ಫಸ್ಟಿಗೆ ಜಜ್ಜಿಕೊಳ್ಳಬೇಕು. ಯಾಕೆಂದರೆ ಅದು ಹಾಗೆ ಕಡಿದ್ರೆ ಅದು ಕಲ್ಲಿನ ಎಡೆಯಲ್ಲಿ ಸಿಗ್ತದೆ. ಈಗ ಅದಕ್ಕೆ ಸ್ವಲ್ಪ ನೀರು ಹಾಕಿ ರುಬ್ಬಿಕೊಳ್ಬೇಕು. ನಾನು ಬಿಸಿ ನೀರು ತಣ್ಣಗಾದ್ದು ಹಾಕಿಕೊಂಡೆ. ತಣ್ಣೀರು ಕುಡಿಯುವವರು ತಣ್ಣೀರೇ ಹಾಕಬೋದು ಇದಕ್ಕೆ. ಯಾಕೆಂದರೆ ಇದನ್ನು ಮತ್ತೆ ಬಿಸಿ ಮಾಡಲಿಕ್ಕಿಲ್ಲ, ಅದಕ್ಕೋಸ್ಕರ ನಾನು ಬಿಸಿ ನೀರು ತಣ್ಣಗೆ ಅದನ್ನು ಹಾಕಿಕೊಂಡೆ. ಇದನ್ನು ಚೆಂದ ರುಬ್ಬಿಕೊಳ್ಬೇಕು.
ಈಗ ಇದಾಯಿತು. ಇದನ್ನು ತೆಗೆದು ಒಂದು ಬಟ್ಟೆಯಲ್ಲಿ ಹಿಂಡಿಕೊಳ್ಳಬೇಕು. ಅದರ ಹಾಲು ಬರ್ತದೆ. ನಾನು ಇದಕ್ಕೆ ಕಾಳು ಮೆಣಸು, ಜೀರಿಗೆ ಅದೆಲ್ಲ ಹಾಕಿದ್ದೇನಲ್ಲ, ಹಾಗೆ ಸ್ವಲ್ಪ ಕಲ್ಲರ್ ಹೀಗೆ ಉಂಟು. ಕೆಲವರು ಏನು ಹಾಕುವುದಿಲ್ಲ, ಅದು ಬಿಳಿ ಬಿಳಿ ಇರ್ತದೆ ಕಲ್ಲರ್. ಇದು ಎಲ್ಲ ರೆಡಿ ಆಯಿತು ನೋಡಿ. ಇದು ರೆಡಿ ಆದ ನಂತರ ಒಂದು ಬೆಣಚು ಕಲ್ಲು, ನಮಗೆ ತುಳುವಲ್ಲಿ ಬೊಳ್ಳು ಕಲ್ಲು ಅಂತ ಹೇಳ್ತಾರೆ, ಅದನ್ನು ಕಾಯಲಿಕ್ಕೆ ಇಡಬೇಕು. ನಾನು ಗ್ಯಾಸಲ್ಲಿಟ್ಟೆ, ಒಲೆಯಲ್ಲಿ ಇದ್ದರೆ ಒಲೆಯಲ್ಲಿ ಹಾಕಬಹುದು. ಅದು ಕಾದ ನಂತರ ಇದಕ್ಕೆ ಆ ಕಷಾಯಕ್ಕೆ ಹಾಕಿಕೊಂಡ್ರೆ ಆಯಿತು. ಅದಾಗ ಆ ಕಷಾಯ ಬಿಸಿ ಆಗ್ತದೆ. ಈ ಕಷಾಯ ಕುಡಿದ ನಂತರ ನಮಗೆ ಮೆಂತೆ ಗಂಜಿ ಮಾಡ್ತಾರೆ. ಅದು ಕೂಡ ನಂದು ಕಷಾಯ ರೆಡಿ ಆಗುವಾಗ ಮೆಂತೆ ಗಂಜಿ ಕೂಡ ರೆಡಿ ಆಯಿತು. ಈಗ ಆಟಿ ಅಮಾವಾಸ್ಯೆ ದಿವಸ ಕುಡಿಯುವ ಕಷಾಯ ರೆಡಿ ಆಯಿತು. ಇದು ನಮ್ಮ ಶರೀರದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ತದಂತೆ, ಮತ್ತು ಶುಗರ್ ಇರುವವರು ಕುಡಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಈಗ ನನ್ನ ಮಗನಿಗೆ ಕೊಡ್ತೇನೆ, ಎಂತ ಹೇಳ್ತಾನೆ ನೋಡುವ. ಎಡ್ಡೆಂಡ ಚೂರು ಬರ ಮಗ, ಚೂರು ಆಯ್ತು, ಚೂರು ಇತ್ತನೆ, ಚೂರು ಚೂರು ಒಂದ. ಕಷಾಯ ಸ್ವಲ್ಪ ನಾಲಗೆಗೆ ಇಟ್ಟಷ್ಟೇ, ಬೆಲ್ಲ ನೋಡಿ ತಿನ್ನುದು. ಈಗ ನನ್ನ ದೊಡ್ಡ ಮಗನಿಗೆ ಕುಡಿಯ ನೋಡಿ, ಕ್ಯಾರೆಲ್ಲ ಅವನಿಗೆ ಕುಡಿತಾನೆ, ಎಲ್ಲ ಕಹಿ ಆಗ್ತಾ ಉಂಟಾಯ್ತು ಅವನಿಗೆ, ತೋರಿಸುದಿಲ್ಲ. ಕೈ ಪೆಜ್ಜಂಬೆ. ಈ ಮದ್ದು ಕುಡಿದ ನಂತರ ಮೆಂತೆ ಗಂಜಿ ತಿನ್ನಬೇಕು. ಯಾಕೆಂದರೆ ಇದು ಆ ಮದ್ದು ತುಂಬ ಹೀಟ್ ಅಂತೆ, ಅದಕ್ಕೋಸ್ಕರ ಮೆಂತೆ ಗಂಜಿ ಮಾಡಿಕೊಳ್ಳೋದು. ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇಷ್ಟ ಆದರೆ ಒಂದು ಲೈಕ್ ಕೊಡಿ ಮತ್ತು ಕಮೆಂಟಲ್ಲಿ ತಿಳಿಸಿ. Thank you.